ಹಾಯ್, ಹಲೋ, ನಮಸ್ಕಾರ ನನ್ನ ನಲ್ಮೆಯ ಕನ್ನಡಿಗರೇ, ಹೇಗಿದ್ದೀರಾ? ನೀವು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಚಿನ್ನ, ಬೆಳ್ಳಿ, ಪೆಟ್ರೋಲ್, ಡೀಸೆಲ್ ದರ ಜೊತೆಗೆ ಅಮೆರಿಕನ್ ಡಾಲರ್ ಎದುರು ರೂಪಾಯಿ ಮೌಲ್ಯ ಎಷ್ಟು ಅಂತ ತಿಳಿದುಕೊಳ್ಳಬೇಕಾ? ಹಾಗಿದ್ರೆ ಈಗಲೇ ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಮಾಹಿತಿ ನಿಮಗೆ ಅನುಕೂಲವಾಗ್ತಿದೆ ಎಂದಾದಲ್ಲಿ ಒಂದು ಲೈಕ್ ಕೊಡಲು ಮರೆಯದಿರಿ. ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲೂ ಬೆಲೆ ಬಾಳುವ ಲೋಹಗಳು, ಇಂಧನ ಮತ್ತು ನಮ್ಮ ರೂಪಾಯಿಯ ಮೌಲ್ಯ ಪ್ರಮುಖ ಪಾತ್ರ ವಹಿಸುತ್ತವೆ. ಹಾಗಾಗಿ ಇಂದು ಕರ್ನಾಟಕದಲ್ಲಿ ಚಿನ್ನ, ಬೆಳ್ಳಿ, ಪೆಟ್ರೋಲ್, ಡೀಸೆಲ್ ದರಗಳು ಹಾಗೆಯೇ ಡಾಲರ್ ಎದುರು ರೂಪಾಯಿ ಮೌಲ್ಯ ಹೇಗಿದೆ, ನಿನ್ನೆಗೆ ಹೋಲಿಸಿದ್ರೆ ಏರಿಕೆ ಕಡಿಮೆ ಇದೆಯೇ ಅಥವಾ ಇಳಿಕೆಯಾಗಿದೆಯೇ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡೋಣ ಬನ್ನಿ. ಅಂದ ಹಾಗೆ ಈ ಮಾಹಿತಿ GST, wastage, ಇತರೆ ಚಾರ್ಜ್ ಹೊರತುಪಡಿಸಿದ ಮಾಹಿತಿಯಾಗಿರುತ್ತೆ. ಕರ್ನಾಟಕದ ಮಾರುಕಟ್ಟೆಯಲ್ಲಿ ಚಿನ್ನದ ದರ ನಿನ್ನೆಗಿಂತ ಇಂದು ಇಳಿಕೆಯಾಗಿದೆ ಅಂತ ಹೇಳ್ಬೋದು. 24 ಕ್ಯಾರೆಟ್ ಚಿನ್ನ 1 ಗ್ರಾಂ ಇಂದಿನ ದರ 12,775 ರೂಪಾಯಿ, ನಿನ್ನೆಯ ದರ 12,789 ರೂಪಾಯಿ ಇತ್ತು. ಇಳಿಕೆ ಕಂಡಿರೋದು 16 ರೂಪಾಯಿ. ಇನ್ನು 22 ಕ್ಯಾರೆಟ್ ಚಿನ್ನದ ಬೆಲೆ, 22 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಂ ಇಂದಿನ ದರ 11,710 ರೂಪಾಯಿ, ನಿನ್ನೆಯ ದರ 11,725 ರೂಪಾಯಿ ಇತ್ತು. 15 ರೂಪಾಯಿ ಇಳಿಕೆ ಕಂಡಿರೋದು. ಹಾಗೆಯೇ 18 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆ ಇಂದಿನ ದರ 9,581 ರೂಪಾಯಿ, ನಿನ್ನೆಯ ದರ 9,593 ರೂಪಾಯಿ ಇತ್ತು. ಬದಲಾವಣೆ ಅಂದರೆ 12 ರೂಪಾಯಿ ಇಳಿಕೆ ಕಂಡಿರೋದು. ಇನ್ನು ಬೆಳ್ಳಿಯ ಮಾರುಕಟ್ಟೆ ನೋಡಿದರೆ ನಿನ್ನೆಯ ದರಕ್ಕೆ ಹೋಲಿಸಿದರೆ ಭಾರೀ ಏರಿಕೆ ಕಂಡು ಬಂದಿದೆ. ಬೆಳ್ಳಿ ದರ ನಿನ್ನೆ 1,69,000 ರೂಪಾಯಿ ಇತ್ತು 1 ಕೆಜಿಗೆ, ಇವತ್ತು 1,73,000 ರೂಪಾಯಿ ಆಗಿದೆ 1 ಕೆಜಿ ಬೆಳ್ಳಿ ದರ. ಅಂದರೆ 1 ಗ್ರಾಮ್ಗೆ 173 ರೂಪಾಯಿ ಆಗಿದೆ. ಸೊ ಅದು ಏರಿರುವಂಥದ್ದು 4,000 ರೂಪಾಯಿ 1 ಕೆಜಿಗೆ, ಅಲ್ಲಿಗೆ 4 ರೂಪಾಯಿ ಏರಿಕೆ ಕಂಡಿದೆ ನಿನ್ನೆಗಿಂತ. ಚಿನ್ನದ ದರ ಇಳಿಕೆಯಾಗಿದ್ರೂ ಸಹ ಬೆಳ್ಳಿ ದರದಲ್ಲಿ ನಿನ್ನೆಗೆ ಹೋಲಿಸಿದರೆ ದೊಡ್ಡ ಪ್ರಮಾಣದ ಏರಿಕೆ ಕಂಡು ಬಂದಿದೆ. ಆದರೆ ಮಾಸಿಕ ಟ್ರೆಂಡ್ ಪರಿಗಣಿಸಿದರೆ ಬೆಳ್ಳಿ ದರ ಕೂಡ ಏರಿಕೆ ಕಾಣ್ತಿರೋದನ್ನ ನೋಡ್ತಿರ್ಬೋದು. ಇನ್ನು ಪೆಟ್ರೋಲ್ ದರ 1 ಲೀಟರ್ 102 ರೂಪಾಯಿ 90 ಪೈಸೆ, ಡೀಸೆಲ್ ದರ 1 ಲೀಟರ್ 90 ರೂಪಾಯಿ 98 ಪೈಸೆ. ಇಂದಿನ ಡಾಲರ್ ಎದುರು ರೂಪಾಯಿ ಮೌಲ್ಯ, ಒಂದು ಅಮೆರಿಕನ್ ಡಾಲರ್ಗೆ ಪ್ರತಿಯಾಗಿ ಭಾರತೀಯ ರೂಪಾಯಿ ಮೌಲ್ಯ ಅಂದರೆ ವಿನಿಮಯ ದರ ಅಮೆರಿಕನ್ ಡಾಲರ್ ಎದುರು ಸುಮಾರು 89 ರೂಪಾಯಿ 26 ಪೈಸೆಯಾಗಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಇಂದಿನ ಚಿನ್ನ ದರದಲ್ಲಿ ಇಳಿಕೆ ಮತ್ತು ಬೆಳ್ಳಿ ದರದಲ್ಲಿ ಏರಿಕೆ ಕಂಡು ಬಂದಿದೆ. ಇಂಧನ ದರಗಳು ಸ್ಥಿರವಾಗಿದ್ರೆ ಬೆಳ್ಳಿ ದರ ಡಾಲರ್ ಎದುರು ನಮ್ಮ ರೂಪಾಯಿ ಮೌಲ್ಯ ಸ್ವಲ್ಪ ದುರ್ಬಲಗೊಂಡಿದೆ. ಮಾರುಕಟ್ಟೆಯ ಇಂತಹ ಏರಿಳಿತಗಳು ಹೂಡಿಕೆದಾರರಿಗೆ ಮತ್ತು ಸಾಮಾನ್ಯ ಜನರಿಗೆ ಮುಂದಿನ ನಿರ್ಧಾರಗಳನ್ನು ತೆಗೆದುಕೊಳ್ಳಲಿಕ್ಕೆ ಸಹಾಯ ಮಾಡುತ್ತದೆ. ಸೊ ದಿನನಿತ್ಯ ಅಪ್ಡೇಟ್ ಪಡೆಯಲು ನಮ್ಮ ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನ ದಯವಿಟ್ಟು ತಿಳಿಸಿ. ಧನ್ಯವಾದಗಳು. ಬಾಯ್ ಬಾಯ್, ಮತ್ತೆ ನಾಳೆ ಸಿಗೋಣ.